Yadgir ನಗರಸಭೆಯಿಂದ ಕುಡಿಯುವ ನೀರಿಗೆ ದುಬಾರಿ ಹಣ ವಸೂಲಿ, ಮಾಜಿ ಸಚಿವ ರಾಜುಗೌಡ ಸುದ್ದಿಗೋಷ್ಠಿಯಲ್ಲಿ ದಾಖಲೆ ಸಮೇತ ಆರೋಪ. ಯಾದಗಿರಿ ಜಿಲ್ಲೆಯ ಸುರಪುರ ನಗರದ ಭಾರತೀಯ ಜನತಾ ಪಕ್ಷದ ಕಾರ್ಯಾಲಯದಲ್ಲಿ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದರು. ಕರ್ನಾಟಕ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಮಂಡಳಿ ಮಾಜಿ ಅಧ್ಯಕ್ಷ ಹಾಗೂ ಭಾರತೀಯ ಜನತಾ ಪಕ್ಷದ ರಾಜ್ಯ ಉಪಾಧ್ಯಕ್ಷ ನರಸಿಂಹ ನಾಯ್ಕ ಅವರು ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಾ, ಸುರಪುರ ನಗರಕ್ಕೆ ಮನೆ ಮನೆಗೆ 24x7 ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಕಲ್ಪಿಸಲಾಗಿದ್ದು, 8,000 ಲೀಟರ್ ನೀರಿಗೆ 56 ರೂಪಾಯಿ ತೆಗೆದುಕೊಳ್ಳುವ ಬದಲು ನಗರಸಭೆಯ ಅಧಿಕಾರಿಗಳು 120 ರೂಪಾಯಿ ಸುಲಿಗೆ ಮಾಡುತ್ತಿರುವುದು ಯಾಕೆ? 2,000 ಲೀಟರ್ ವರೆಗೆ ನೀರು ಬಳಸಿದರೆ ತಿಂಗಳಿಗೆ 56 ರೂಪಾಯಿ ಮಾತ್ರ ಕಟ್ಟಬೇಕು. ಇನ್ನಾದರೂ ಸುರಪುರ ನಗರ ಸಾರ್ವಜನಿಕರು ಎಚ್ಚೆತ್ತುಕೊಳ್ಳಬೇಕು. ನಮ್ಮ ಸರ್ಕಾರದ ಅವಧಿಯಲ್ಲಿ ಇದೊಂದು ಕನಸಿನ ಯೋಜನೆಯಾಗಿತ್ತು. ಈಗಿರುವ ಶಾಸಕರು, ಅಧಿಕಾರಿಗಳು ಈ ರೀತಿ ಜನರ ಮೇಲೆ ಹೊರೆ ಹಾಕುವಂತ ಕೆಲಸ ಮಾಡಬಾರದು ಎಂದು ಸುದ್ದಿಗೋಷ್ಠಿಯಲ್ಲಿ ದಾಖಲೆ ಸಮೇತ ಬಿಡುಗಡೆ ಮಾಡಿದರು. ಕೊಳಚೆ ಅಭಿವೃದ್ಧಿ ಮಂಡಳಿಯಿಂದ ನಗರದಲ್ಲಿ ನಿರ್ಮಿಸಿದ ಮನೆಗಳಿಗೆ ಫಲಾನುಭವಿಗಳು ಡಿಡಿ ಕಟ್ಟಿದ್ದು, ಅದನ್ನು ತೆಗೆದುಹಾಕಿದರೆ ಶಾಸಕ, ಸಚಿವರ ಮನೆ ಮುಂದೆ ಪ್ರತಿಭಟನೆ ಮಾಡಲಾಗುವುದು ಎಂದು ಪ್ರತಿಭಟನೆಗೆ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ರಾಜಾ ಹನುಮಪ್ಪ ನಾಯಕ, ಭಾಜಪ ಹಿರಿಯ ಮುಖಂಡ ವೇಣುಗೋಪಾಲ ಜೇವರ್ಗಿ ಇತರರು ಸುದ್ದಿಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು. Bureau report Mouni Sharbhohi, news 24 Kannada, Yadgir.
And ಇಲ್ಲ, ನೀವು ವಸೂಲು ಮಾಡ್ತಂದ್ರೆ ನಾನು ನಿಮ್ಗೇನು ಅಭ್ಯಂತರ ಇಲ್ಲ. ನಮ್ಗೇನು ಅಭ್ಯಂತರ ಇಲ್ಲ ಅಂತ ಡಬಲ್ ಯಾಕೆ ವಸೂಲು ಮಾಡ್ತಾರೆ? ಚೆಕ್ ಮಾಡ್ತಾರೆ. 5 ಮನೆ ನೀವು ಯಾರು ಚೆಕ್ ಮಾಡೋರು? ಎಷ್ಟು ಕಲೆಕ್ಷನ್ಸ್ ಇದಾವೆ ಅದ್ರಾಗಂತೂ 2,000 ಕೊಟ್ಟರೆ ಏನಾಗ್ತಂತ ಹೇಳ್ತಾರೆ.
ಮೊನ್ನೆ ಬಸ್ ಚಾರ್ಜ್ ಹೇಳಿದಾರೆ.
ಬಸ್ ಚಾರ್ಜ್ ಹೇಳ್ದಂಗೆ ಹೇಳ್ತಾರೆ. ಬಟ್ ಆ ಥರ ಅಲ್ಲ, ಇದು ನನ್ನ ಸುರಪುರಿಗೆ ನನ್ನ ಕನಸಿನ ಯೋಜನೆ. ಅದು ಜನರಿಗೆ, ಸಾರ್ವಜನಿಕರಿಗೆ ಕುಡಿಯೋ ನೀರಿನ ವ್ಯವಸ್ಥೆಯನ್ನು ನಾನು ಮಾಡಿಸ್ಕೊಟ್ಟಿದ್ದೇನೆ. ನನ್ನ ಮಾತಿನ ಪ್ರಕಾರ ನಡ್ಕೊಂಡಿದ್ದೇನೆ. ಇವರು ಸುಮ್ಮನೆ ಹಿಂಗೆ ಬಂದು ಇದರ ಕಾಂಟ್ರಿಬ್ಯೂಷನ್ ಇರಲಾರ್ದವರು, ಇದ್ರ ಬಗ್ಗೆ ಲಕ್ಷ್ಯ ಇರಲಾರ್ದವರು, ಇದಕ್ಕೆ ತೊಂದರೆ ಮಾಡೋಂಥ ಸಂದರ್ಭದಲ್ಲಿ ಸಾಕಷ್ಟು ತೊಂದರೆ ಕೊಟ್ಟವರು ಈಗ ಅಧಿಕಾರಕ್ಕೆ ಬಂದ ತಕ್ಷಣ ರೇಟ್ ಜಾಸ್ತಿ ಮಾಡ್ತಾರಂತಂದ್ರೆ ಈಗಾದರೂ ಸುರಪುರ ಜನತೆ ಎಚ್ಚೆತ್ಕೊಳ್ಬೇಕು. ನೀವು ಪ್ರಶ್ನೆ ಮಾಡ್ರಿ. ಇವತ್ತು ಆ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಏನಪ್ಪ ಅಂತಂದ್ರೆ, ಸರ್ಕಾರ ಮತ್ತು ಸ್ಥಳೀಯ ಶಾಸಕರು ಜನರ ಮೇಲೆ ಹೊರೆ ಏರ್ತಿರುವ ಬಗ್ಗೆ ವಿಶೇಷವಾಗಿ ಮಾತಾಡಲಿ ಇವತ್ತು ನಿಮ್ಮ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀನಿ. ಯಾಕಂದರೆ ಈಗಾಗಲೇ ನಾನು ನಿಗಮದ ಅಧ್ಯಕ್ಷ ಇದ್ದಂಥ ಸಂದರ್ಭದಲ್ಲಿ ನಗರ ನೀರು ಸರಬರಾಜು ಮತ್ತು ಒಳಚರಂಡಿ ಯೋಜನೆ ನಿಗಮ ಅಧ್ಯಕ್ಷ ಇದ್ದಂಥ ಸಂದರ್ಭದಲ್ಲಿ ನನ್ನ ಮತಕ್ಷೇತ್ರಕ್ಕೆ ವಿಶೇಷವಾದಂಥ ಕಾಳಜಿ ವಹಿಸಿ ಕುಡಿಯುವ ನೀರಿನ ವ್ಯವಸ್ಥೆಯನ್ನು ಮಾಡಿದೆ. ಈಗ ಆಲ್ರೆಡಿ 19 ತಿಂಗಳಾಯಿತು, ಎಲ್ಲರೂ ಸತತವಾಗಿ ನೀರು ಕುಡಿತಿದ್ದಾರೆ, ತಮ್ಮ ಗಮನಕ್ಕೂ ಎಲ್ಲರಿಗಿದೆ. ನಾನು ಮಾಡುವಂಥ ಸಂದರ್ಭದಲ್ಲಿ ಭಾಳ ಸ್ಪಷ್ಟೀಕರಣವಾಗಿ ಜನರಿಗೆ ಕನೆಕ್ಷನ್ಸ್ ತೊಗೊಂಡಾರೆ. ಅವರು ಅದರಾಗ 3 ಆನ್ ಮಾಡಿದಾರೆ, 5 ಆನ್ ಮಾಡಿಲ್ಲ. ಅವ್ರಿಗೆ 120 20 ಅಂದ್ರೆ ಒತ್ತು ಕೊಟ್ಟಾಗತ್ತೆ, ಅವ್ರಿಗೆ ತೊಂದರೆ ಆಗ್ತದೆ. ಇವ್ರು ಅವೆಲ್ಲ ಬಿಡ್ತಾರೆ ಸುಮ್ಮನೆ. ಅಂದ್ರೆ ಯಾರಿಗೋ ಒಬ್ರಿಗೆ ಅನುಕೂಲ ಮಾಡಕ್ ಹೋಗಿ ಎಲ್ಲರಿಗೆ ಯಾಕೆ ತೊಂದರೆ ಕೊಡ್ತಾರೆ ಅಲ್ಲ? ಎಲ್ಲಿ ಯಾರು ಎಷ್ಟೆಷ್ಟು ಖರ್ಚು ಮಾಡಿದಾರೆ ಅನ್ನೋದ್ರ ಬಗ್ಗೆ, ಗೃಹ ಬಳಕೆ ಯಾರು ಖರ್ಚು ಮಾಡಿದಾರೆ ಎಲ್ಲ ಕಡೆನೂ ನಿಮ್ಗೆ ಮೀಟರ್ಸ್ ಇದೆ. ಆದ್ರೆ ಮೀಟರ್ಸ್ ಮೇಲೆ ಯಾಕೆ ಆಗ್ತಿಲ್ಲ? ನಮ್ಮ ಮತ್ತೆ ಮೀಟರ್ಗಳಿಲ್ಲ, ಎಲ್ಲಾ ಮನೆಗಳಿಗೂ ಮೀಟರ್ ಇದೆ. ನಿಮ್ಗೆ ಒಂದು ಶಾಸಕರಾಯ್ತು, ಅಧಿಕಾರಿಗಳಾಯ್ತು, ಒಂದು ಮಾತು ಅರ್ಥ ಮಾಡ್ಕೋಬೇಕು.
20 ತಿಂಗಳಲ್ಲಿ 5 ತಿಂಗಳು ಲೆಸ್ ಮಾಡಿದ್ದಾರೆ. ಇನ್ನು 15 ತಿಂಗಳದ್ದು ಮಂತ್ಲಿ 120
ಯಾಕೆ 15 ತಿಂಗಳದ ಒಮ್ಮೆಲೆ ಕೊಡ್ತಾರೆ?
16 16 16 ತಿಂಗಳು.
ರುಪೀಸ್ ಫಿಕ್ಸ್ ಮಾಡಿದ್ದಾರೆ ಸರ್.
120 ರುಪೀಸ್ ನೀವು ಫಿಕ್ಸ್ ಮಾಡಕ್ಕೆ ಬರಂಗಿಲ್ಲ. ಫಿಕ್ಸ್ ಮಾಡ್ಬೇಕಾದ್ರೆ ನೀವು 56 ರೂಪಾಯಿ ಫಿಕ್ಸ್ ಮಾಡಬೇಕು
56 rupees ಪ್ರತಿ ಎವ್ರಿ ಮಂತ್.
ಪ್ರತಿ ಮಂತ್. 56 ರೂಪಾಯಿ ಫಿಕ್ಸ್ ಮಾಡ್ಬೇಕು ನೀವು.
ಅವ್ರು ನೀರು ಬಳಸಲಿ ಬಳಸಲಿ.
ಅಂದ್ರೆ ಮಿನಿಮಮ್ ಚಾರ್ಜ್ ಅಂತ ಇದ್ದೇ ಇರ್ತದೆ. ಸಾವಿರ ನಿಮಗೆ ಮಿನಿಮಮ್ 1 ಲೀಟರ್ ಇಂದ 8,000 ಲೀಟರ್ವರೆಗೆ ನೀವು ಖರ್ಚು ಮಾಡಿದ್ರಪ್ಪ ಅಂದ್ರೆ ನಿಮ್ಗೆ 56 ರೂಪಾಯಿ ಬರ್ತದೆ.
ಹೆಚ್ಚಿಗೆ ಬಳಸಿದ್ರೆ ಹೆಚ್ಚಿಗೆ ಬರ್ತದೆ.
ಹೆಚ್ಚಿಗೆ ಬಳಸಿದ ಮೇಲೆ ಆ 1,000 ಲೀಟರ್ಗೆ 9 ರೂಪಾಯಿ, ಅದಕ್ಕಿಂತ ಹೆಚ್ಚು ಬಳಸಿದ್ರೆ ಈ ತರ ಬರ್ತದೆ.
9 7 ರೂಪಾಯಿ.
ಅವೆಲ್ಲ ಇವ್ರು ಬಿಡ್ತಾರೆ. ಇವ್ರು ಒಮ್ಮೆಲೆ 120 ಯಾವ ಲೆಕ್ಕದ ಮೇಲೆ 120 ರೂಪಾಯಿ ಮಾಡ್ತಾರೆ? ನೀವು ನಗರಸಭೆ ನಡೆಸಂತ ಕಾಲದಲ್ಲಿ ಕುಡಿಯಕ್ ನೀರು ಕೊಡ್ಲಾರ್ದಾನು 120 ರೂಪಾಯಿ, 2 ದಿನ ಬಿಟ್ಟರು 120 ರೂಪಾಯಿ ಫಿಕ್ಸ್ ಮಾಡ್ರಿ. ಆದ್ರೆ ರಾಜುಗೌಡರ ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ಜನರಿಗೆ ತೊಂದರೆ ಆಗಬಾರ್ದಂತ ಬಹಳ ಕಷ್ಟಪಟ್ಟು ಇದು ನನ್ನ ಕನಸಿನ ಯೋಜನೆ. ಇದೇನು ಯೋಜನೆ ಅದಲ್ಲ, ಇಡೀ ಭಾರತ ದೇಶದಲ್ಲಿ ಎಲ್ಲಿ ಇರ್ಲಾರ್ದಂತ ಯೋಜನೆ ಇಲ್ಲಿದೆ. ಬೆಂಗಳೂರ ಕುಡಿಯೋ ನೀರಿನ ಸಮಸ್ಯೆ ಆಯ್ತು, ಸುರ್ಪುರದಾಗ ಹೋದ ವರ್ಷ ನಾನು 3 ಬಾರಿ ಶಾಸಕನಾಗಿ, 1 ಬಾರಿ ಸಚಿವನಾಗಿ ಕೆಲಸ ಮಾಡಿದ್ರು ನಾನು ನಿಗಮ ಅಧ್ಯಕ್ಷ ಯಾಕಾಗಿದ್ದೀನಪ್ಪ ಅಂತ ಆ ನಿಗಮ ಯಡಿಯೂರಪ್ಪ ಸಾಹೇಬರು ಕೊಟ್ಟಾಗ ಯಾಕಾದೇನಪ್ಪ ಅಂದ್ರೆ ನನ್ನ ತಾಲೂಕಿನ ಜನತೆಗೆ, ನನ್ನ ಸುರಪುರ ಜನತೆಗೆ, ನಗರಸಭೆ ಸಂಬಂಧಪಟ್ಟಂತ ಸುರಪುರ ಜನತೆಗೆ ಕುಡಿಯೋ ನೀರಿನ ತೊಂದರೆ ಆಗಬಾರ್ದು. ಯಾಕಂದ್ರೆ ಇಲ್ಲಿ ಕುಡಿಯೋ ನೀರಿನ ಎಷ್ಟು ಸಮಸ್ಯೆ ಇತ್ತು ನಿಮ್ಗೆಲ್ಲರಿಗೂ ಗೊತ್ತಿದೆ. ಕಾಲ್ ಕಾಲಾಂತರ ಸಮಸ್ಯೆ ಇತ್ತು ಮತ್ತು ಗ್ರಾವಿಟಿ ಲೈನ್ ಮೇಲೆ ಕರೆಂಟ್ ಹೋದ್ರೂ ನಮ್ಗೆ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶ ಇಷ್ಟೆಲ್ಲ ಕಷ್ಟಪಟ್ಟು ನಾವು ಮಾಡಿದ್ದೇವೆ. ನೀವು ಯಾಕೆ ಡಬಲ್ ರೇಟ್ ವಸೂಲು ಮಾಡ್ತಿದ್ರಿ? ಡಬಲ್ ರೇಟ್ಗಿಂತ ಹೆಚ್ಚು ರೇಟ್ ವಸೂಲು ಮಾಡ್ತಿದ್ದಾರೆ. ಇದು ತಪ್ಪು. ಜನರಿಗೆ ಸ್ಪಷ್ಟಪಡಿಸ್ತಿದ್ದೇನೆ, ನೀವು ಅರ್ಥ ಮಾಡಿಕೊಡ್ರಿ. ಬರೀ ತುಂಬಬೇಕಾಗಿರೋರು ಪ್ರತಿ ತಿಂಗಳ 56 ರೂಪಾಯಿ 8,000 ಲೀಟರ್ವರೆಗೆ ಯಾರು ನೀರು ಖರ್ಚು ಮಾಡ್ತೀರಿ? ಸುಮ್ಮನೆ ಇವ್ರು ನಗರಸಭೆಯವರು ಕಾನೂನು ಬಿಟ್ಟು ಏಕಾಏಕಿ ಮಾಡಿದ್ರೆ ಸರಿಯಲ್ಲ.
ಮತ್ತೆ ಮಿನಿಮಮ್ 5-6 ತಿಂಗಳ ಟ್ರಯಲ್ ರನ್ ಅಂತ ಒಂದು ವರ್ಷ ಮಾಡ್ತೀವಿ. ನಗರಸಭೆದು ಅಂಥದ್ದೇನು ಜವಾಬ್ದಾರಿ ಹೋಗ್ತದೆ ನಿಮ್ಗೇನ? ನಿಮ್ಮ ಮೇಂಟೆನೆನ್ಸ್ ಆಗಿ ಏನಾರ ಆದ ಇದು? ನಗರಸಭೆಯಿಂದ 1 ರೂಪಾಯಿ ಖರ್ಚು ಮಾಡ್ತಿದ್ರೆ ಕುಡಿಯೋ ನೀರಿಗೆ? ಇಲ್ಲ. 5 ವರ್ಷನೂ ನಾವು ಯಾರು ಟೆಂಡರ್ ಕಾಂಟ್ರಾಕ್ಟರ್ ಟೆಂಡರ್ ಕರೆದ್ವಿ, ಅವರಿಗೆ ಮೇಂಟೆನೆನ್ಸ್ ಕೊಟ್ಟಿದ್ದೇವೆ. ಆ ಟೆಂಡರ್ ಅಲ್ಲಿ 5 ವರ್ಷದ ಮೊತ್ತನೂ ಕೊಟ್ಟಿದ್ದೇವೆ ನಾವು ಅವರಿಗೆ. ನೀವ್ಯಾಕೆ ವಸೂಲು ಮಾಡ್ತಿದ್ರಿ? ವಸೂಲು ಮಾಡ್ರಿ, ಬೇಡ ಅನ್ನಂಗಿಲ್ಲ. ನೀರು ವಸೂಲು ಮಾಡ್ರಿ, ನಿಮ್ಗೆ 5 ವರ್ಷವರೆಗೆ ಅದು ಉಳಿತಾಯ ಆಗ್ತದೆ ನಗರಸಭೆಗೆ. ಆಮೇಲೆ ನಿಮ್ಗೆ ಹ್ಯಾಂಡ್ ಓವರ್ ಮಾಡಿದ ಮೇಲೆ ನಿಮ್ಮ ಖರ್ಚಿಗೆ ಬರ್ಬೋದು, ವಸೂಲು ಮಾಡ್ರಿ, ನಗರಸಭೆನೂ ನಡಿಬೇಕಾಗ್ತದೆ, ಬೇಡ ಅನ್ನಂಗಿಲ್ಲ ನಾನು. ಡಬಲ್ ಯಾಕೆ, ಡಬಲ್ಗಿಂತ ಯಾಕೆ ಹೆಚ್ಚು ವಸೂಲು ಮಾಡ್ತಿದ್ರಿ? ಆಲ್ರೆಡಿ ಜನರು ಭಾಳ ಸಂಕಷ್ಟದಲ್ಲಿದ್ದಾರೆ, ಯಾಕೆ ಜನರಿಗೆ ತೊಂದರೆ ಕೊಡೋಂಥ ಕೆಲಸ ಮಾಡ್ತಾರೆ? 19 ತಿಂಗಳದ ಯಾಕೆ ಒಂದೇ ಸರಿ ಕೊಡ್ತಿದ್ರಿ?